ಈ ವರ್ಷ ಬರಗಾಲದಿಂದ ಜನರು ತತ್ತರಿಸಿ ಹೋಗಿದ್ರು. ಮಳೆ ಇಲ್ಲದೆ ಸರಿಯಾದಂಥ ಬೆಳೆಗಳಾಗದೇ ಇರುವಂಥ ಪರಿಣಾಮ ಸಾಕಷ್ಟು ಬರಗಾಲ ತೀವ್ರವಾಗಿ ಪರಿಣಾಮ ಬೀರಿದೆ. ಆದರೆ ಇಂಥ ಒಂದು ಸಂಕಷ್ಟದ ಸಂದರ್ಭದಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಬಡವರ ಬದುಕಿಗೆ ಅನುಕೂಲ ಆಗಿದೆ ಅನ್ನೋ ಕಾರಣಕ್ಕೆ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಸ್ವಲ್ಪ ಮಟ್ಟಿಗೆ ಅದರಿಂದ ಆಗ್ತಕ್ಕಂಥ ಅನಾನುಕೂಲಗಳು, ಹಾಹಾಕಾರಗಳನ್ನು ಈ ಗ್ಯಾರಂಟಿ ಯೋಜನೆಗಳು ತಡೆಗಟ್ಟಿದೆ ಅನ್ನುವಂಥದ್ದಕ್ಕಾಗಿ ಸಾಮಾನ್ಯವಾದಂಥ ಜನರು, ಮಧ್ಯಮ ವರ್ಗದ ಜನರು, ಇವರಿಗೆ ನಿಜವಾಗ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಪ್ರಯೋಜನ ಆಗಿದೆ. ಯಾಕಂದರೆ ಈ ಯೋಜನೆಗಳಿಲ್ಲದೆ ಇದ್ದರೆ ಬರಗಾಲ ಇನ್ನೂ ಹೆಚ್ಚು ಕಾಡ್ತಾ ಇತ್ತು ಜನರ ಮೇಲೆ. ಸಮಾಜದಲ್ಲಿ ಸಾಕಷ್ಟು ಹಾಹಾಕಾರ ಇರ್ತಾ ಇತ್ತು, ಅನಾನುಕೂಲಗಳನ್ನು, ಸನ್ನಿವೇಶಗಳನ್ನು, ಸಂದರ್ಭಗಳನ್ನು ನೋಡಬೇಕಾಗಿತ್ತು. ಅಷ್ಟರ ಮಟ್ಟಿಗೆ ಈ ಯೋಜನೆಗಳು ತಡೆಗಟ್ಟಿದ್ದೇವೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಇದೆ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತೇನೆ, ಈ ಎಲ್ಲ ಫಲಾನುಭವಿಗಳು ಯಾರಿದ್ದಾರೆ ಇದನ್ನು ಜಿಲ್ಲಾ ಹಂತದಲ್ಲಿ ಒಂದು ಸಮಾವೇಶಗಳನ್ನು ಮಾಡಬೇಕು. ಅವ್ರ ಜೊತೆಗೆ ಮುಖ್ಯಮಂತ್ರಿಗಳು ಒಂದು ಇಂಟ್ರಾಕ್ಟ್ ಮಾಡಬೇಕು. ಅವರು ಇದನ್ನು ಮತ್ತಷ್ಟು ಹೇಗೆ ಸ್ಟ್ರೆಂಥನ್ ಮಾಡ್ಕೋಬೋದು, ಮತ್ತೇನಾದರೂ ಲೋಪದೋಷಗಳಿದ್ರೆ ಹೇಗಾದರೂ ಸರಿ ಮಾಡ್ಕೊಳ್ಬೋದು, ಇನ್ನೇನಾದರೂ ಅಲ್ಪ ಸ್ವಲ್ಪ ಯಾರಿಗಾದರೂ ತಲುಪದೇ ಇದ್ರೆ ಅದನ್ನು ತಲುಪಿಸುವಂಥ ವ್ಯವಸ್ಥೆ. ಯಾಕಂದರೆ ಇದೆಲ್ಲ ಕೂಡ ಡಿಜಿಟಲ್ ವ್ಯವಸ್ಥೆನೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಅಲ್ವಾ. ಗೃಹಲಕ್ಷ್ಮಿ ಇರ್ಬೋದು, ಇದೆಲ್ಲ ಕೂಡ ವಿದ್ಯುತ್ ಶಕ್ತಿ ಫ್ರೀ ಇರುವಂಥದ್ದು, ಇಂಥ ಎಲ್ಲ ಯೋಜನೆಗಳು ಕೂಡ. ಹಾಗಾಗಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಜಿಲ್ಲಾ ಸಮಾವೇಶಗಳನ್ನು ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅದನ್ನು ಸರ್ಕಾರದ ಹಂತದಲ್ಲೇ ಆಗಬೇಕಾಗತ್ತೆ. ಇದು ಸರ್ಕಾರದ ವ್ಯವಸ್ಥೆನಲ್ಲಿ ಎಲ್ಲ ಫಲಾನುಭವಿಗಳನ್ನ ಜಿಲ್ಲಾ ಹಂತದಲ್ಲೇ ಕರೆದು ಅವ್ರ ಜೊತೆಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಂಟ್ರಾಕ್ಟ್ ಮಾಡಿದ್ರೆ ಏನಾಗುತ್ತೆ, ಈ ಕಾರ್ಯಕ್ರಮನ ಮತ್ತಷ್ಟು ಸ್ಟ್ರೆಂಥನ್ ಮಾಡಲಿಕ್ಕೆ ಅನುಕೂಲ ಆಗ್ಬೋದು ಅನ್ನೋಂಥದ್ದು. ಆ ದೃಷ್ಟಿಯಿಂದ ಈ ಸಲಹೆಯನ್ನು ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾವು ಇದನ್ನು ತಿಳಿಸ್ತಿದ್ದೇವೆ. ಎರಡನೇದು, 1924ರಲ್ಲಿ ಬೆಳಗಾವಿನ ಡಿಸೆಂಬರ್ 29ರಂದು ಮಹಾತ್ಮ ಗಾಂಧೀಜಿಯವರು AICC ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದಂಥ ಒಂದು ಬಹಳ ದೊಡ್ಡ ಐತಿಹಾಸಿಕವಾದಂಥ ಕಾರ್ಯಕ್ರಮ ಬೆಳಗಾವಿನಲ್ಲಿ 1924ರಲ್ಲಿ. ಸೊ ನಿನ್ನೆಯಿಂದ 2024 ಪ್ರಾರಂಭ ಆಗಿದೆ. ಅದು ಅಂದರೆ 100 ವರ್ಷಗಳಿಗೆ ನಾವು ತಲುಪ್ತಾ ಇದ್ದೇವೆ ಅದನ್ನು. ಹಾಗಾಗಿ ಗಾಂಧಿಯವರ ಸಂದೇಶಗಳಿದ್ದಾವಲ್ಲ, ಗಾಂಧಿಯವರ ಹೋರಾಟ ಇದೆಯಲ್ಲ, ಗಾಂಧಿಯವರ ತ್ಯಾಗ ಇದೆಯಲ್ಲ, ಗಾಂಧಿಯವರ ಸತ್ಯ ಮತ್ತು ಅಹಿಂಸೆ, ಗ್ರಾಮ ಸ್ವರಾಜ್ಯದ ಕಲ್ಪನೆ, ಆಡಳಿತ ವಿಕೇಂದ್ರೀಕರಣದ ಕಲ್ಪನೆಗಳು ಇವೆಲ್ಲ ಇದಾವಲ್ಲ, ಇದನ್ನೆಲ್ಲ ಕೂಡ ಇಡೀ ಜಗತ್ತಿನ ಮೇಲೆ ಅದು ಬಹಳ ದೊಡ್ಡ ಪ್ರಭಾವವನ್ನು ಬೀರಿರ್ತಕ್ಕಂಥ ಅಂಶಗಳಿದ್ದಾವೆ ಇವೆಲ್ಲ ಕೂಡ. ಹಾಗಾಗಿ ಗಾಂಧೀಜಿಯವರ ವಿಚಾರಗಳಿದ್ದಾವಲ್ಲ, ಅದು ಎಲ್ಲ ಕಾಲಕ್ಕೂ ಕೂಡ ಪ್ರಸ್ತುತತೆ ಇದೆ. ಇದು ಅದಕ್ಕೆ ಅರ್ಥ ಇದೆ, ಅದಕ್ಕೆ ಮಹತ್ವ ಇದೆ, ಅದಕ್ಕೊಂದು ಜವಾಬ್ದಾರಿ ಇದೆ ಅದು. ಸೊ ಈ ವಿಷಯಗಳನ್ನು ಹೊಸ ತಲೆಮಾರಿಗೆ ತಲುಪಿಸುವಂತ ಅಗತ್ಯ ಇದೆ. ಇವತ್ತಿನ ಸನ್ನಿವೇಶದಲ್ಲಿ ಖಂಡಿತ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹೊಸ ತಲೆಮಾರಿಗೆ, ಹೊಸ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ತಲುಪಿಸ್ತಕ್ಕಂಥ ಅವಶ್ಯಕತೆ ಇದೆ. ಇದನ್ನು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕರ್ನಾಟಕದಲ್ಲಿ ಆಗಬೇಕು ಅನ್ನೋಂಥ ಒಂದು ಚಿಂತನೆ ಕೂಡ ಇದ್ದಾವೆ. ಅದ್ರ ಬಗ್ಗೆ ಚರ್ಚೆಗಳು ಕೂಡ ಆಗ್ತಾ ಇದ್ದಾವೆ. ಅದು ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ ಸ್ನೇಹಿತರೆ. ಇದನ್ನು ಕೂಡ.